ಚಿತ್ತರಂಜನ್ ಎನ್ ಕಲ್ಲಣ್ಣವ್ರು ಅಂತೇಳಿ, ನಾನು ಕಂಪ್ಲಿಕೊಪ್ಪ ಗ್ರಾಮದ ಒಬ್ಬ ರೈತ. ನನ್ನ ಜಮೀನಿರೋದು 3 ಎಕರೆ 32 ಗುಂಟೆ. ಅದರಲ್ಲಿ ನನ್ನೊಂದು ಬೋರ್ವೆಲ್ ಇತ್ತು. ಅದ್ರ ನೀರಿನ ಪ್ರಮಾಣ ಭಾಳ ಕಡಿಮೆ ತರಗತಿಯಲ್ಲಿತ್ತು. ನನಗೊಂಥರ ತಲೆನೋವಾಗಿತ್ತು. ಏನೋ ನಮ್ಮ ಹೊಲದ ಬಾಜುನೇ ಒಂದು ರೋಡ್ ಇತ್ತು. ಅದರಲ್ಲಿ ಒಬ್ಬರು ಬೈಕ್ ಮೇಲೆ ಓಡಾಡ್ತಾಯಿದ್ರು ಹೆಲ್ಮೆಟ್ ಹಾಕ್ಕೊಂಡು. ಏನೋ ಅವ್ರು ಬೋರ್ವೆಲ್ ರೀಚಾರ್ಜ್ ಮಾಡ್ತಾರೆ ಅಂತೇಳಿ ಹಂಗೆ ಊರಾಗ ಜನ ಮಾತಾಡ್ತಾಯಿದ್ರು. ಆಮೇಲೆ ನನಗೂ ಒಂದು ಸಾರಿ ಭೇಟಿಯಾದ್ರು ಅವರು, ಈ ಥರ ಮಾಡ್ತಾಯಿದ್ದೇವ್ರಿ ಹಾಗೆ ಹೀಗೆ ಅಂತ ಹೇಳಿದ್ರು. ಆಯ್ತು ರೀ ನಂದು ಮಾಡ್ರಿ ನೋಡೋಣ ಅಂತಂದೆ. ಅವ್ರು ಮಾಡಿಕೊಟ್ಟು ಹೋದ್ಮೇಲೆ ನಾನು ಬೋರ್ವೆಲ್.